ಹೊಸ ವರ್ಷದ ಸಂಭ್ರಮದಲ್ಲಿದ್ದಾರೆ ಜನರೆಲ್ಲರೂ ಕೂಡ. ಈ ಸಂಭ್ರಮದ ನಡುವೆ ಮತ್ತೊಂದು ಆತಂಕ ಎದುರಾಗಿದೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ತ್ರಿಶಕದ ತ್ರಿಶತಕದ ಸಮೀಪದಲ್ಲಿ ಕೊರೋನಾ ರೂಪಾಂತರಿ ತಳಿ ಇದೆ. ರಾಜ್ಯದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ತೊಂಬತ್ತಾರು ಕೊರೋನಾ ಕೇಸ್ ದಾಖಲಾಗಿದೆ. ಕೊರೋನಾ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಒಂದು ಸಾವಿರದ ಇನ್ನೂರ ನಲವತ್ತೈದಕ್ಕೆ ಏರಿಕೆ ಆಗಿದೆ. ಆತಂಕಕಾರಿ ವಿಚಾರ ಇದು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಹಾಮಾರಿಗೆ ಒಬ್ಬರು ಸಾವನ್ನಪ್ಪಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೊಸ ವರ್ಷದ ಬೆನ್ನಲ್ಲೇ ರಾಜ್ಯದಲ್ಲಿ ಮತ್ತೆ ಕೊರೋನಾ ಸ್ಫೋಟಗೊಂಡಿದೆ. ಹೊಸ ವರ್ಷದ ಪಾರ್ಟಿ ಗುಂಗಲ್ಲಿ ಸೇರಿದ್ದಂಥ ಜನರು ಕೊರೋನಾ ನಿಯಮಗಳನ್ನು ಗಾಳಿಗೆ ತೂರಿದ್ರು. ಈ ಒಂದು ಕಾರಣಕ್ಕಾಗಿ ಕೊರೋನಾ ಪ್ರಕರಣಗಳು ಮತ್ತೆ ಹೆಚ್ಚಾಯ್ತಾ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಇದೆ. ತ್ರಿಶತಕದ ಸಮೀಪದಲ್ಲಿದೆ ಕೊರೋನಾ ರೂಪಾಂತರಿ ತಳಿ. ರಾಜ್ಯದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಾಖಲಾಗಿರೋದು ಬರೋಬ್ಬರಿ ಇನ್ನೂರ ತೊಂಬತ್ತಾರು ಕೇಸ್ಗಳು, ಮುನ್ನೂರಕ್ಕೆ ನಾಲ್ಕು ಮಾತ್ರ ಕಮ್ಮಿ. ಕೊರೋನಾ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಸದ್ಯಕ್ಕೆ ಒಂದು ಸಾವಿರದ ಇನ್ನೂರ ನಲವತ್ತೈದು ಆಕ್ಟಿವ್ ಕೇಸ್ಗಳು ಇವೆ ರಾಜ್ಯದಲ್ಲಿ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮಹಾಮಾರಿಗೆ ಚೀನಾ ವೈರಸ್ಗೆ ಒಬ್ಬರು ಬಲಿಯಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದರೆ ಬೆಂಗಳೂರಿನಲ್ಲಿ ನೂರ ಮೂವತ್ತೊಂದು ಪ್ರಕರಣಗಳು, ಒಂದು ಸಾವಿರದ ಇನ್ನೂರ ನಲವತ್ತೈದು ಸೋಂಕಿತರ ಪೈಕಿ ಒಂದು ಸಾವಿರದ ನೂರ ಎಪ್ಪತ್ತ ಒಂಬತ್ತು ಮಂದಿ ಹೋಮ್ ಐಸೋಲೇಷನ್ನಲ್ಲಿದ್ದಾರೆ. ಅವರೆಲ್ಲರೂ ಮನೆಯಲ್ಲೇ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.